Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಕಂಚಿಗಾರ ಹುಳುವಿನ ಮಣ್ಣಿನ ಗೂಡನ್ನು ಮಕ್ಕಳ ನೆತ್ತಿಗೆ ಹಾಕೋದ್ರಿಂದ ಬಹಳಷ್ಟು ಆರೋಗ್ಯಕರವಾದಂಥ ಉಪಯೋಗಗಳಿವೆ. ನಿಮಗಿದು ಗೊತ್ತಾ? ಯಾರಾದರೂ ನಿಮ್ಗೆ ಹೇಳಿದಾರಾ? ನಾನು ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ಒಬ್ಬ ಕುಂಬಾರ ಮಡಿಕೆಯನ್ನು ಮಾಡಬೇಕು ಅಂತ ಅಂದರೆ ಆ ಮಡಿಕೆಯನ್ನು ಮಾಡಲಿಕ್ಕೆ ಉಪಯೋಗ ಆಗುವಂತಹ ಒಳ್ಳೆ ಗುಣಮಟ್ಟದ ಮಣ್ಣನ್ನು ಅವನು ಆಯ್ಕೆ ಮಾಡ್ತಾನೆ. ಅದನ್ನು ತಂದು ಹದ ಮಾಡ್ತಾನೆ, ಹದ ಮಾಡಿ ಮಡಿಕೆಯನ್ನು ಮಾಡ್ತಾನೆ. ಆದರೆ ಈ ಪ್ರಕೃತಿಯೇ ಒಬ್ಬ ಕುಂಬಾರನನ್ನು ಸೃಷ್ಟಿ ಮಾಡಿದೆ. ಆ ಕುಂಬಾರ ಯಾರು ಗೊತ್ತಾ? ಕಂಚಿಗಾರ ಹುಳು. ನೀವು ನೋಡಿರ್ಬೋದು, ನಿಮ್ಮ ಮನೆಗಳಲ್ಲಿ ಕಂಚಿಗಾರದ ಮಣ್ಣಿನ ಗೂಡುಗಳಿರುತ್ತೆ. ಕಂಚಿಗಾರ ಈ ಗೂಡನ್ನು ಯಾಕೆ ಕಟ್ಟತ್ತೆ ಗೊತ್ತಾ? ತನ್ನ ಮೊಟ್ಟೆಯನ್ನು ಸಂರಕ್ಷಣೆ ಮಾಡಿ ವಾರಸುದಾರನ ಸೃಷ್ಟಿ ಮಾಡಲಿಕ್ಕೆ. ಒಂದು ಕಂಚಿಗಾರ ಹುಳು ಮಣ್ಣಿನ ಗೂಡನ್ನು ಕಟ್ಟಲಿಕ್ಕೆ ಪರಿಶುದ್ಧವಾದಂತಹ, ವಿಷಮುಕ್ತವಾದಂಥ, ದೋಷರಹಿತವಾದಂಥ, ಹಾಗೆ ನೈಸರ್ಗಿಕವಾಗಿ ಸಿಗುವಂಥ ಮಣ್ಣನ್ನು ತಂದು ಗೂಡನ್ನು ಕಟ್ಟತ್ತೆ. ಯಾಕೆ ಈ ಹುಳು ಇಷ್ಟೊಂದು ಗುಣಮಟ್ಟದ ಒಂದು ಗೂಡನ್ನು ಕಟ್ಟತ್ತೆ ಅಂತಂದರೆ, ತನ್ನ ಸಂತಾನಾಭಿವೃದ್ಧಿಗೋಸ್ಕರವಾಗಿ. ಒಂದು ಮಣ್ಣಿನ ಗೂಡನ್ನು ಮಾಡಿ ಆ ಗೂಡಿನ ಒಳಗಡೆ ಒಂದೇ ಒಂದು ಮೊಟ್ಟೆಯನ್ನು ಇಟ್ಟು, ಹಾಗೆಯೇ ಆ ಮೊಟ್ಟೆಯಿಂದ ಮರಿ ಹೊರಗೆ ಬಂದಾಗ ಅದಕ್ಕೆ ಏನು ತಿನ್ನಲಿಕ್ಕೆ ಬೇಕು ಸಣ್ಣದಾಗಿ ಸಿಗುವಂಥ ಹುಳ ಹುಪ್ಪಟೆಯನ್ನು ಅದರೊಳಗೆ ಇಟ್ಟು ಅದನ್ನು ಸೀಲ್ ಮಾಡುತ್ತೆ. ಈ ಸೀಲ್ ಮಾಡಿದಂಥ ಒಂದು ಸಣ್ಣ ಮಣ್ಣಿನ ಗೂಡು ಒಂದು ಮಗುವಿಗೆ ತುಂಬಾ ಉಪಯೋಗ ಆಗುತ್ತೆ. ನಾವು ಇದ್ರ ಬಗ್ಗೆ ತಿಳಿಯೋ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ಇದೇ ಮೊದಲೇ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೆಯುವುದು, ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ಈ ಕಂಚಿಗಾರ ಹುಳುವಿನ ಗೂಡನ್ನು ಉಪಯೋಗ ಮಾಡಿ ಒಂದು ಮನೆಮದ್ದನ್ನು ಮಾಡಬಹುದು. ಈ ಮನೆಮದ್ದು ಬಂದು ಸಣ್ಣ ಮಗುವಿಗೆ ತುಂಬಾ ಉಪಯುಕ್ತವಾದಂಥದ್ದು. ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ ಕಂಚಿಗಾರ ಹುಳು ಅಂತ ಹೇಳಿದ್ರೆ ಗೊತ್ತಾಗಲಿಕ್ಕಿಲ್ಲ. ಈ ಕಂಚಿಗಾರ ಹುಳುವಿಗೆ ಇಂಗ್ಲೀಷ್ನಲ್ಲಿ mud dauber ಅಂತ ಹೇಳಿ ಕರೀತಾರೆ. ನಾನು ನಿಮಗೆ ಇಮೇಜ್ ತೋರಿಸ್ತಿದ್ದೀನಿ ನೋಡಿ, ಇದೇ ಕಂಚಿಗಾರ ಹುಳು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಈ ಕಂಚಿಗಾರ ಹುಳು ಗೂಡು ಕಟ್ಟೇ ಕಟ್ಟತ್ತೆ. ನಾವು ಹೆಚ್ಚಾಗಿ ಏನು ಮಾಡ್ತೀವಿ, ಆ ಗೂಡನ್ನು ತೆಗೆದು ಎಸಿತೀವಿ. ಆದರೆ ಆ ಗೂಡು ಕೂಡ ನಮಗೆ ಔಷಧಿಯಾಗಿ ಸಿಗುತ್ತೆ. ಇದಕ್ಕಾಗಿಯೇ ನಮ್ಮ ಹಿಂದೆಯಿಂದ ವಾಡಿಕೆಯಲ್ಲಿರುವಂಥದ್ದು ಈ ಭೂಮಿಯ ಮಣ್ಣು ಕೂಡ ನಮಗೆ ತುಂಬಾ ಉಪಯುಕ್ತವಾದಂಥ, ಇದರಲ್ಲಿ ಸಹ ಔಷಧಿ ಗುಣಗಳಿದೆ ಅಂತ ಹೇಳಿ. ಈ ಔಷಧಿ ಗುಣಗಳು ಮನುಷ್ಯನಿಗೆ ಗೊತ್ತೇ ಇಲ್ಲದಿದ್ರೂ ಈ ಕಂಚಿಗಾರ ಹುಳುವಿಗೆ ಗೊತ್ತು. ಹಾಗಾಗಿ ತನ್ನ ಗೂಡನ್ನು ಈ ಒಂದು ಮಣ್ಣಿನ ಕಟ್ಟತ್ತೆ. ಈ ಹುಳು ಮಣ್ಣಿನಲ್ಲೇ ಕಟ್ಟಲಿಕ್ಕೆ ಇನ್ನೊಂದು ರೀಸನ್ ಸಹ ಇದೆ. ಮಣ್ಣಿನ ಗೂಡು ಮಾಡಿ ಅದನ್ನು ಸೀಲ್ ಮಾಡಿದ ನಂತರ ಹೊರಗಡೆ ಏನೇ ವಾತಾವರಣ ಇದ್ದರೂ ಕೂಡ ಅದರ ಒಳಗಡೆ ಅದಕ್ಕೆ ಏನು ಒಂದು ಉಷ್ಣಾಂಶ ಬೇಕು ಅದನ್ನು ಮೇಂಟೈನ್ ಮಾಡ್ತಾ ಇರತ್ತೆ ಈ ಮಣ್ಣಿನ ಗೂಡು. ಹಾಗಾಗಿ ಈ ಕಂಚಿಗಾರ ಹುಳು ಈ ಗೂಡನ್ನು ಕಟ್ಟಿ ತನ್ನ ಮೊಟ್ಟೆಯನ್ನು ಸಂರಕ್ಷಣೆ ಮಾಡಿ ತನ್ನ ಮರಿಯನ್ನು ಪಡೀಲಿಕ್ಕೆ ಸಹಾಯವಾಗತ್ತೆ. ನಿಮ್ಮ ಮನೆಯಲ್ಲಿ ಸಣ್ಣ ಮಗು ಇದ್ದರೆ, ಹಾಗೆಯೇ ಸ್ವಲ್ಪ ಏಜಾದವರು ಇದ್ದರೆ ಅವ್ರು ಹೇಳಿದ ನೀವು ಕೇಳಿರಬಹುದು, ಮಗುವಿನ ನೆತ್ತಿ ಬಿಟ್ಟಿದೆ ಅಂತ ಹೇಳಿ. ಈ ನೆತ್ತಿ ಭಾಗದಲ್ಲಿ ನೆತ್ತಿ ಬಿಡೋದು ಅಂತ ಹೇಳ್ತಾರೆ. ನೆತ್ತಿ ಬಿಡೋದು ಅಂತಂದರೆ ಸುಮಾರು ನಮ್ಮ ಒಂದು ಹೆಬ್ಬೆಟ್ಟೇನಿದೆಯೋ ಇಷ್ಟು ಅಗಲಕ್ಕೆ ಸ್ವಲ್ಪ ಗುಂಡಿ ಆಗತ್ತೆ. ಈ ರೀತಿ ಆದಾಗ ಮಕ್ಕಳು ಹೆಚ್ಚಾಗಿ ಏನು ಮಾಡ್ತಾರೆ, ಬೇದಿ ಮಾಡುವಂಥದ್ದು, ಅಥವಾ ಸರಿಯಾಗಿ ಹಾಲು ಕುಡಿದೇ ಇರುವಂಥದ್ದೆಲ್ಲ ಮಾಡ್ತಾರೆ. ಆಗ ದೊಡ್ಡವರು ಹೇಳ್ತಾರೆ, ಇದು ನೆತ್ತಿ ಬಿಟ್ಟಿರುವಂಥದ್ದು, ಇದಕ್ಕೆ ನಾವು ಔಷಧಿ ಮಾಡಬೇಕು ಅಂತೇಳಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾರಿಗೂ ಅಷ್ಟೊಂದು ಮಾಹಿತಿ ಇರೋದಿಲ್ಲ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಮಕ್ಕಳಿಗೆ ಭೇದಿ ಆದರೆ ಅಥವಾ ಹಾಲು ಕುಡಿದೇ ಇದ್ದರೆ ಆಸ್ಪತ್ರೆ ಕರ್ಕೊಂಡು ಹೋಗ್ತೀವಿ, ಅಲ್ಲಿಂದ ಮೆಡಿಷನ್ ತಂದು ಅದನ್ನು ಕೊಡ್ತೀವಿ. ಹಾಗಂತ ಮೆಡಿಷನ್ ತರೋ ತಪ್ಪಂತ ನಾನು ಹೇಳ್ತಿಲ್ಲ, ಮಾಡಬೇಕಾಗತ್ತೆ. ಯಾಕಂತಂದರೆ ಆ ಮಗುವಿಗೆ ನಿಜವಾಗಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ, ಆದರೆ ಡಾಕ್ಟ್ರಿಗೆ ಗೊತ್ತಾಗತ್ತೆ. ಒಂದು ವೇಳೆ ನೆತ್ತಿ ಬಿಟ್ಟಿರುವಂಥದ್ದು ಏನಾದರೂ ನಿಮಗೆ ಕಂಡು ಬಂದರೆ ನೀವು ಈ ಒಂದು ಹಳ್ಳಿ ಮದ್ದನ್ನು, ಮನೆ ಮದ್ದನ್ನು ನೀವು ಉಪಯೋಗ ಮಾಡಬಹುದು. ಈ ಮದ್ದು ಮಾಡುವಂಥದ್ದು ಬಹಳ ಸಿಂಪಲ್ ಆಗಿರುತ್ತೆ, ಏನೂ ಕಷ್ಟನೇ ಇಲ್ಲ. ಮಗುವಿಗೆ ತನ್ನ ತಾಯಿಯೇ ತನ್ನ ಕೈಯಾರೆ ಮಾಡಿ ಹಾಕ್ಬೋದು, ಅಷ್ಟೊಂದು ಸುಲಭವಾಗಿ ಮಾಡ್ಬೋದಾದಂಥ ಒಂದು ಮನೆ ಮದ್ದು. ಸ್ನೇಹಿತರೆ, ನಿಮ್ಮಲ್ಲಿ ತುಂಬ ಜನಕ್ಕೆ Kanchigara goodu ಅಂತಂದರೆ ಯಾವುದಂತ ಗೊತ್ತಿರಲಿಕ್ಕಿಲ್ಲ. ನಾನು ನಿಮಗೆ ಗೂಡನ್ನು ತೋರಿಸ್ತೀನಿ. ಗೂಡನ್ನು ತೋರಿಸಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತಾ ಹೋಗ್ತೀನಿ. ನೋಡಿ, ಇದು ನಮ್ಮ ಮನೆಯ ಹಿಂಭಾಗದಲ್ಲಿರುವಂತಹ Kanchigara goodu. ಇಲ್ಲಿ ಒಂದಿದೆ, ಹಾಗೆ ಇಲ್ಲೊಂದು ಕಟ್ಟಲಿಕ್ಕೆ ಟ್ರೈ ಮಾಡಿದೆ ಅಥವಾ ಕಟ್ತಾ ಇರ್ಬೋದು ಇನ್ನು. ನೋಡಿ, ಇಲ್ಲಿ ಒಂದಿದೆ. ಇದೇ ರೀತಿ ಸುಮಾರು ಟೈಮಿಂದ ಇದು ಇದೇ ರೀತಿ ಇದೆ. ಇಲ್ಲಿ ಇದರಲ್ಲಿ ಹುಳ ಮೇ ಬಿ ಹೊರಗೆ ಹೋಗಿದೆ, ಯಾಕಂತಂದರೆ ತೂತಿದೆ ಇದರಲ್ಲಿ, ಹಾಗಾಗಿ ಇದು ಹೊರಗೆ ಹೋಗಿದೆ. ಇದರಲ್ಲಿ ಕೂಡ ಹಾಗೆ ನೋಡಿ, ಇದರಲ್ಲಿ ಕೂಡ ಹೊರಗೆ ಹೋಗಿದೆ. ನಾವು ಈ ಗೂಡನ್ನು ತೆಗೆದು ಇದನ್ನು ಉಪಯೋಗ ಮಾಡಬಹುದು. ನಿಮ್ಮಲ್ಲಿ ಯಾರಿಗೆ ಈ Kanchigara ಗೂಡಿನ ಪರಿಚಯ ಇಲ್ಲವೋ ಅವ್ರು ಸರಿಯಾಗಿ ನೋಡ್ಕೊಳ್ಳಿ. ಇದು Kanchigara goodu ಈ ರೀತಿಯಾಗಿರುತ್ತೆ ನೋಡಿ. ಸ್ನೇಹಿತರೆ, ನಾನು ನೈಸರ್ಗಿಕವಾಗಿ ಯಾವುದೇ ರಾಸಾಯನಿಕವನ್ನು ಉಪಯೋಗ ಮಾಡದೆ ಕೆಲವೊಂದು ಉತ್ಪನ್ನಗಳನ್ನು ರೆಡಿ ಮಾಡ್ತಾ ಇದ್ದೀನಿ. ಅದರಲ್ಲಿ ಹ್ಯಾಂಡ್ಮೇಡ್ ಬಾತಿಂಗ್ ಸೋಪ್ ಹಾಗೆಯೇ ಹೇರ್ ಆಯಿಲ್ಗಳು ಸೇರಿವೆ. ಸ್ನಾನ ಮಾಡುವಂಥ ಸೋಪ್ನಲ್ಲಿ ಸುಮಾರು 8 ಬಗೆಯ ರಾಸಾಯನಿಕ ಮುಕ್ತವಾದಂಥ ಸೋಪನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಲೋವೆರಾ, ರಕ್ತಚಂದನ, ಅರಶಿನ, ನೀಮೆನ್ ತುಳಸಿ, ಚಾರ್ಕೋಲ್, ಹಾಲು ಮತ್ತು ಮುಲ್ತಾನಿ ಮಿಟ್ಟಿ, ಹಾಗೆಯೇ ಆರೆಂಜ್ ಪೀಲ್, 8 ವೆರೈಟಿಯ ಸೋಪನ್ನು ರೆಡಿ ಮಾಡ್ತಾ ಇದ್ದೇವೆ. ಹಾಗೆಯೇ 2 ರೀತಿಯ ಹೇರ್ ಆಯಿಲ್ಗಳನ್ನು ಸಹ ರೆಡಿ ಮಾಡ್ತಾ ಇದ್ದೀನಿ. ಈಗಾಗಲೇ ಬಹಳಷ್ಟು ಜನ ಉಪಯೋಗ ಮಾಡಿದ್ದೀರಿ, ಬಹಳಷ್ಟು ಒಳ್ಳೆಯ ರಿವ್ಯೂನ ಕೊಟ್ಟಿದ್ದೀರಿ. ಈ ಕನ್ನಡಿಗನ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಇನ್ನೂ ಕೂಡ ಬೆಂಬಲ ಬೇಕು. ನಾನು ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ಈ ನಂಬರ್ಗೆ ವಾಟ್ಸಪ್ ಮಾಡುವ ಮುಖಾಂತರ ನೀವು ನಮ್ಮ ಉತ್ಪನ್ನಗಳನ್ನು ಖರೀದಿ ಮಾಡಬಹುದು, ಹಾಗೆ ನೀವು ಉಪಯೋಗ ಕೂಡ ಮಾಡಬಹುದು. ನಾವು ಪ್ರತಿನಿತ್ಯ ರಾಸಾಯನಿಕವನ್ನು ಉಪಯೋಗ ಮಾಡೋದಕ್ಕಿಂತ ಈ ರೀತಿ ನೈಸರ್ಗಿಕ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯ, ನಮ್ಮ ಚರ್ಮದ ಆರೋಗ್ಯ ಬಹಳಷ್ಟು ಚೆನ್ನಾಗಿರುತ್ತೆ. ಒಂದು Kanchigara ಗೂಡನ್ನು ತಗೊಂಡು ಅದನ್ನು ನಿಧಾನವಾಗಿ ಒಡಿಬೇಕು. ಆವಾಗ ಒಳಗಡೆ ಹುಳ ಇರುತ್ತೆ. ಹಾಗೆಯೇ ಒಂದು ಕಂಚಿಗಾರದ ಮೊಟ್ಟೆ ಸಹ ಇರ್ಬೋದು, ಅದನ್ನೆಲ್ಲ ತೆಗೆದು ಬಿಸಾಡಿ ಆ ಮಣ್ಣಿನ ಗೂಡನ್ನು ಅಂಗೈಯಲ್ಲಿ ಹಾಕಿ ತಾಯಿಯ ಎದೆ ಹಾಲನ್ನು ಈ ಒಂದು ಮಣ್ಣಿನ ಗೂಡಿನ ಮೇಲೆ ಹಾಕಿದಾಗ ಅದು ಫುಲ್ಲು ಕರಗಿ ಫುಲ್ ಕರಗತ್ತೆ. ತುಂಬ ಹಾಲು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪವಾಗಿ. ನಮಗೆ ಗಟ್ಟಿ ಗಟ್ಟಿ ಬೇಕು, ಯಾಕಂದರೆ ತಲೆ ಮೇಲೆ ಹಚ್ಚಿದಾಗ ಅದು ನೀರಾಗಿ ಕೆಳಗೆ ಹೋಗಬಾರ್ದು, ಅಲ್ಲಿ ಉಳಿಬೇಕು. ಆ ರೀತಿಯಾಗಿ ಗಟ್ಟಿ ಇರಲಿ. ನೀವು ಅಷ್ಟು ಮಾಡಿ ಅದನ್ನು ಕ್ಲೀನಾಗಿ ಕೈಯಲ್ಲಿ ತೆಗೆದು ತಲೆಗೆ, ಅಂದರೆ ನೆತ್ತಿಯ ಭಾಗದಲ್ಲಿ ಎಲ್ಲಿ ಆ ಗುಂಡಿ ಅಂತ ಹೇಳಿದ್ನೋ ಅದು ಎಲ್ಲಿದೆಯೋ ಅಲ್ಲಿಗೆ ನೀವು ಅದನ್ನು ಹಚ್ಚಿದ್ರೆ ಆಯಿತು. ಹಚ್ಚಿದ ನಂತರ ಇದು ತುಂಬ ಬೇಗನೆ ಗಟ್ಟಿಯಾಗತ್ತೆ. ತಲೆ ಮೇಲೆ ತುಂಬ ಗಟ್ಟಿಯಾಗಲಿಕ್ಕೆ ಬಿಡಬಾರ್ದು. ಇನ್ನು ಒಣಗ್ತಾ ಉಂಟು, ಇಲ್ಲಿ ಸ್ವಲ್ಪ ಇನ್ನೂ ಹಾಲಿನ ಅಂಶ ಇದೆ ಅನ್ನುವಾಗಲೇ ನೀವು ಇನ್ನೊಮ್ಮೆ ಇದೇ ಹಾಲನ್ನು ಒಂದು ಸ್ಪೂನಲ್ಲೂ ಆಗುತ್ತೆ ತೆಗೆದು ಆ ಮಗುವಿನ ತಲೆಯ ಮೇಲೆ ಸ್ವಲ್ಪ ಹಾಕಿ. ಇದೇ ರೀತಿ ನೆತ್ತಿ ಬಾಯಿ ಬಿಟ್ಟಿರುವಂಥದ್ದು ಕಡಿಮೆ ಆಗೋ ತನಕ ನೀವು ಹಾಕಬೇಕಾಗತ್ತೆ. ಒಂದು ಬೆಳಿಗ್ಗೆ ಹಾಕಿದರೆ ಸಂಜೆ ಆಗುವಾಗ ಕೆಲವು ಸಲ ಅದು ಹೋಗುತ್ತೆ. ಆಗ ನೀವು ಮಾರನೇ ದಿನ ಇನ್ನೊಂದು ಗೂಡನ್ನು ತಗೊಂಡು ಅದೇ ರೀತಿಯಾಗಿ ಪುಡಿ ಮಾಡಿ ಪುನಃ ನೀವು ಆ ಹಾಲನ್ನು ಹಾಕಿ ಹಚ್ಚಿದ್ರಾಯಿತು. ಇಲ್ಲಿ ಹಾಲು ನೀವು ತಾಯಿಯ ಎದೆ ಹಾಲನ್ನೇ ಉಪಯೋಗ ಮಾಡಬೇಕು, ಬೇರೆ ಹಾಲು ಬೇಡ, ತಾಯಿ ಎದೆ ಹಾಲಿರಲಿ. ಇದೇ ರೀತಿ ಮಾಡಿದರೆ ಮಗುವಿನ ತಲೆ ಮೇಲೆ, ಅಂದರೆ ನೆತ್ತಿ ಬಾಯಿ ಬಿಟ್ಟಿರೋದು ಅಂತ ಹೇಳ್ತಾರಲ್ವ, ಅದು ಸಂಪೂರ್ಣವಾಗಿ ಗುಣವಾಗತ್ತೆ. ಮಗು ಹಾಲು ಕುಡಿಲಿಕ್ಕೆ ಶುರು ಮಾಡುತ್ತೆ. ಹಾಗೆಯೇ ಬೇದಿಯಾಗುವಂಥದ್ದು ಸಹ ಕಡಿಮೆ ಆಗುತ್ತೆ. ನಾನು ಈಗ ಹೇಳಿರುವಂಥ ಮನೆಮದ್ದು ಸಣ್ಣ ಮಕ್ಕಳಿಗೆ ಆಗುತ್ತೆ. ಆದರೆ ಬೇದಿ ಮಾಡುವಂಥದ್ದು ಅಥವಾ ಹಾಲು ಕುಡಿದೇ ಇರೋದಕ್ಕೆ ನಾನಾ ರೀತಿಯ ಕಾರಣಗಳಿರುತ್ತೆ. ನಿಮ್ಮಲ್ಲಿ ಒಂದು ವೇಳೆ ಹಿರಿಯರಿದ್ದು ಅವರಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ ಅಂತಂದರೆ ನೀವು ಈ ಒಂದು ಮನೆಮದ್ದನ್ನು ಮಾಡಬಹುದು. ಒಂದು ವೇಳೆ ನಿಮಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ನಿಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಿಮಗೆ ಟೆಸ್ಟ್ ಮಾಡಲಿಕ್ಕೆ ತುಂಬ ಈಸಿ ಅಂತಂದರೆ ಈ ಒಂದು ಹೆಬ್ಬೆರಳ ನಿಮಗೆ ಇಲ್ಲಿ ತಲೆಯ ನೆತ್ತಿ ಮೇಲೆ ಇಟ್ಟಾಗ ನಿಮ್ಗೆ ಗೊತ್ತಾಗುತ್ತೆ, ಸ್ವಲ್ಪ ಗುಂಡಿಯಾಗಿರುತ್ತೆ. ಇದು ಇದರ ಒಂದು ಮುಖ್ಯ ಗುಣಲಕ್ಷಣ. ನಿಮ್ಗೆ ಒಂದು ವೇಳೆ ಅದು ಗೊತ್ತಾಗಲಿಲ್ಲ ಅಂತಂದರೆ ನೀವು ನಿಮ್ಮ ಮಕ್ಕಳ ಡಾಕ್ಟರ್ನ ಸಂಪರ್ಕ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ಒಂದು ಮನೆಮದ್ದಿನ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ವೇಳೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಈ ಒಂದು ಮನೆಮದ್ದು ಯಾರಿಗೆ ಗೊತ್ತಿಲ್ಲವೋ ಅವರಿಗೆ ಶೇರ್ ಮಾಡಿ. ನಿಮ್ಮಿಂದ ಒಂದು 10 ಜನಕ್ಕೆ ಮಾಹಿತಿ ಸಿಕ್ಕಾಗಲಿ. ಓಕೆ, ಹಾಗಿದ್ರೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.